ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾನು ಈಗಷ್ಟೇ ವ್ಲಾಗ್ ಶುರು ಮಾಡಾಕತ್ತೀನಿ. ಇವತ್ತು ನಮ್ಮ ಪ್ರಯಾಣ ಯಾವ ಕಡೆ ಅಂತ ಹೇಳಿ ವಿಡಿಯೋನ ಸ್ಕಿಪ್ ಮಾಡಲಾರ್ದ ನೋಡ್ರಿ. ಇವತ್ತಿನ ವಿಡಿಯೋ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್ ಮಾಡಿರಿ ಮತ್ತು ಶೇರ್ ಮಾಡಿರಿ. ಹೊಸದಾಗಿ ನೋಡೋರು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಸಪೋರ್ಟ್ ಮಾಡಿರಿ. ನಾವು ಇವತ್ತು ದೇವಸ್ಥಾನಕ್ಕೆ ಹೊಂಟೇವಿ. ಯಾವ್ದು ಯಾವ ದೇವಸ್ಥಾನ ಅಂತಂದ್ರೆ ಆಲ್ಮೋಸ್ಟ್ ರೆಗ್ಯುಲರ್ ಕಸ್ಟಮರ್ಸ್ ಎಲ್ಲರೂ ಗೆಸ್ ಮಾಡ್ಬೋದ. ಇವತ್ತು 2-3 ದಿನದ ವಿಡಿಯೋ ಕ್ಲಿಪ್ಪಿಂಗ್ನ ನಾನು ಮಿಕ್ಸ್ ಮಾಡಿ ಹಾಕಿರ್ತೇನೆ. ಒಂದೀಟು ಬ್ಯುಸಿ ಇರೋದ್ರಿಂದಾಗಿ ಸ್ವಲ್ಪ ವಿಡಿಯೋ ಅಷ್ಟೊಂದು ಸರಿಯಾಗಿ ಹಾಕೋಕ್ಕಾಗಲ್ತ ಯೂಟ್ಯೂಬಲ್ಲಿ. ನಾನು ನಮ್ಮ ಯಜಮಾನ್ರು ಈಗ ಬೈಕಲ್ಲಿ ಹೊಂಟೇವಿ. ನಂಗೆ ಕಾರ್ಗಿಂತ ಬೈಕಲ್ಲಿ ಹೋಗೋದಂತಂದ್ರೆ ನನಗೆ ಭಾಳ ಇಷ್ಟ ಆಕೈತಿ. ಕಾರ್ ಅಂತಂದ್ರೆ ಸ್ವಲ್ಪ ಅಷ್ಟೊಂದು ಒಂದೊಂದು ಸಲ ಏನೂ ಆಗಂಗಿಲ್ಲ, ಒಂದೊಂದು ಸಲ ವಿಪರೀತ ಸಂಕಟ ಸಂಕಟ ಎಲ್ಲ ಆಕಿರ್ತೈತಿ. ಮಳೆಗಾಲ ಟೈಮಲ್ಲಿ ನಾವು ಎಲ್ಲೇ ಜರ್ನಿ ಮಾಡ್ಬೇಕಾದ್ರೂ ಭಾಳ ಅಂದ್ರೆ ಭಾಳ ಖುಷಿ ಅಂತ ಅನಿಸ್ತೈತಿ. ಯಾಕಂದ್ರೆ ಹೋಗ್ಬೇಕಾದ್ರೆ ಕಣ್ಣಿಗೆ ಹಚ್ಚ ಹಸಿರಾಗಿ ಕಾಣಿಸ್ತಿರ್ತೈತಿ. ಎಲ್ಲ ಕಡೆ ನೋಡಿದ್ರೂ ಹಸಿರು ಹಸಿರು ಅಂತ ಅನಿಸ್ತಿರ್ತೈತಿ, ಖುಷಿ ಆಕ್ಕೈತಿ. ನಾವೀಗ ಲೋಕಾಪುರಕ್ಕೆ ಬಂದೀವಿ. ಮನ್ಯಾಗ ನಾಷ್ಟ ಮಾಡೋಣ ಅಂತಂದ್ರೆ ನಮ್ಮ ಮನೆಯವ್ರ ಮನ್ಯಾಗ ನಾಷ್ಟ ಬೇಡ ಅಂತಂದು, ಇಲ್ಲ ಅಲ್ಲೇ ಮಾಡೋಣ ಅಂತಂದರು. ನನಗೆ ಹೊರಗಡೆ ತಿನ್ನೋದು ಅಷ್ಟೊಂದು ಇಷ್ಟ ಆಗಂಗಿಲ್ಲ. ಬಟ್ ಇಲ್ಲೇನಂತಂದ್ರೆ ಫುಡ್ ಕಲರ್ ಎಲ್ಲ ಕಡೆನೂ ಬ್ಯಾನ್ ಆಗೈತಿ. ಬಟ್ ಕೆಲವೊಂದು ಹೋಟೆಲ್ಗಳಲ್ಲಿ ವಿಪರೀತ ಫುಡ್ ಕಲರ್ ಹಾಕ್ತಾರೆ. ನಾವು ಏನಾದರೂ ಅಂತಂದ್ರೆ, ಬಟ್ ಹೇಳ್ಬೇಕು ಹೇಳ್ಬಾರ್ದ ಗೊತ್ತಿಲ್ಲ, ಯಾಕಂದ್ರೆ ನಾನು ಸೀರೆ ಬಿಸ್ನೆಸ್ ಫೀಲ್ಡಲ್ಲಿ ಇರೋದ್ರಿಂದ. ಹೌದು, ನಾವು ಕಸ್ಟಮರ್ಗೆ ಎಷ್ಟು ಬೆಸ್ಟ್ ಕೊಡ್ತೇವಲ್ಲ ಅಷ್ಟು. ಈ ಸೀರೆ ವಿಷಯ ಆದರೆ ಅದೊಂಥರ ಬೇರೆ. ಈಗ ಫುಡ್ ವಿಷಯದೊಳಗೆ ಆರೋಗ್ಯ ಅಲ್ಲ, ಆರೋಗ್ಯವಾಗಿದ್ದರೆ ನಾವು ಏನು ಬೇಕಾದರೂ ಮಾಡ್ಬೋದಾ. ಬಟ್ ದುಡ್ಡಿಗೋಸ್ಕರ ಹೀಗೆಲ್ಲ ಮಾಡ್ತಾರಂತಂದ್ರೆ ನಮ್ಮ ಮನೆಯವ್ರು ಬೈದ್ರೆ ಹಂಗೆಲ್ಲ ಹೇಳಬೇಡ ಬಿಡು ಅಂಥೇಳಿ. ಬಟ್ ಫುಡ್ ಕಲರ್ ಎಲ್ಲ ಕಡೆ ಬ್ಯಾನ್ ಆಗೈತಿ, ಕಲರ್ ಹಾಕ್ತಾರೆ. ಈ ಕಡೆ ನಮ್ಮ ಉತ್ತರ ಕರ್ನಾಟಕದ ಕಡೆ ಗೊತ್ತಲ್ರಿ, ಈಗ ಮೊದಲಿನ ಮಂದಿಗೆಲ್ಲ ಎಜುಕೇಷನ್ ಆಗಿರೋದಿಲ್ಲ, ಯಾವ ತಿನ್ಬೇಕು ಯಾವ್ದು ಬಿಡಬೇಕು ಅಂಥೇಳಿ. ಹಿಂಗೆ ಹೋಟೆಲಲ್ಲಿ ಗೊತ್ತಾಗಂಗಿಲ್ಲ ಫುಡ್ ಕಲರ್ ಹಾಕಿರ್ತಾರೆ ಇಲ್ಲ ಅಂಥೇಳಿ. ವಿಪರೀತ ಫುಡ್ ಕಲರ್ ಹಾಕಿದ್ರು. ನಾನೇನಂತಂದೆ, ಇಷ್ಟೊಂದು ಫುಡ್ ಕಲರ್ ಬ್ಯಾನ್ ಆಗೈತಲ್ಲ, ಅದಂಗೆ ನೀವು ಹೋಟೆಲಲ್ಲಿ ಫುಡ್ ಕಲರ್ನ ಇದನ್ನು ಮಾಡಾಕತ್ತೀರಿ ಅಂತಂದರೆ, ಇಲ್ಲ ಇಲ್ಲ ರೀ, ಇಲ್ಲಿ ಕಸ್ಟಮರ್ ಫುಡ್ ಕಲರ್ ಅಂದ್ರೆ ಕಲರ್ ಇಲ್ಲ ಅಂದ್ರೆ ತಿನ್ನೋದೇ ಇಲ್ಲ ಅಂತೇಳಿ. ಅಂದ್ರೆ ಆರೋಗ್ಯ ಏನು ಬೇಕಾದರೂ ಹಾಳಾಗಲಿ, ನಿಮ್ಗೆ ನಿಮ್ಮ ಬಿಸ್ನೆಸ್ ಬೇಕಲ್ಲ ಅಂಥೇಳಿ ಹಿಂಗೆ ನಾನು ಮಾತಾಡಿದೆ. ಓನರ್ ಜೊತೆನೂ ಮಾತಾಡಿದೆ, ಅಲ್ಲಿ ಏನು ಕುಕ್ ಮಾಡ್ತಾರಲ್ಲ ಅವ್ರ ಜೊತೆನೂ ಮಾತಾಡಿದೆ ನಾನು. ಮಾತಾಡಂತೆ ನಮ್ಮ ಮನೆಯವ್ರು ಸರಿ ಹೋಗಲಿ ಬಿಡು, ಯಾಕೆ ತಿಂದು ಮಾಡ್ತೀಯ, ಎಲ್ಲರೂ ಸುಮ್ಮ ತಿಂದು ಹೋಗುವಾಗ ನಾವು ತಿಂದು ಹೋಗೋಣ ಅಂತೇಳಿ ಅಂತಂದರು. ಬಟ್ ನಮಗೆ ಅದ್ರ ಬಗ್ಗೆ ಗೊತ್ತೈತೆ ಅಂತಂದಿನ ನಾವು ಪ್ರಶ್ನೆ ಮಾಡಲೇಬೇಕಾಕೈತಿ. ಅವರು ಇಲ್ಲ ರೀ ನಾವು ಫುಡ್ ಕಲರ್ ಹಾಕಿ ಹಾಕ್ತೇವೆ ಅಂತೇಳಿ ಅಂತಂದರು. ಬಟ್ ನಾನೇನು ಮಾಡೋಕ್ಕಾಗಂಗಿಲ್ಲಲ್ಲ, ಇದನ್ನೆಲ್ಲ ಮಾಡಬೇಕಾದವರು ಗೋರ್ಮೆಂಟ್ದವರು, ಫುಡ್ ಡಿಪಾರ್ಟ್ಮೆಂಟ್ ಅಂತ ಏನು ಆರೋಗ್ಯ ಸಚಿವರಂತ ಏನು ಅನ್ಸ್ಕೊಂಡಿರ್ತಾರಲ್ಲ ಅವರೆಲ್ಲ ಮಾಡ್ಬೇಕು. ನಾವು ಅಲ್ಲಿ ನಾನಂತೂ ಅದನ್ನ ತಿನ್ನಲೇ ಇಲ್ಲ. ನಾವು ನಮ್ಮ ಮನೆಯವ್ರು ನಾಷ್ಟ ಮಾಡಿದರು. ನಾವೀಗ ಇಲ್ಲೇ ದೇವಸ್ಥಾನಕ್ಕೆ ಬಂದೀವಿ. ನಮ್ಮ ಉತ್ತರ ಕರ್ನಾಟಕ ಕಡೆ ಹೆಂಗಾಕೈತೆ ಅಂದ್ರೆ ಉಡುಪಿ ಕಡೆ, ಉಡುಪಿದವರ ಸೈಡ್ ಜಾಸ್ತಿ ಈ ಕಡೆ ಹೋಟೆಲ್ಗಳು ಹಾಕೋದು, ನಮ್ಮ ಲೋಕಲ್ದವ್ರು ಕಡಿಮೆ.
ಹಾ, ಶನಿವಾರ ಅಮಾವಾಸ್ಯೆನ.
ಬಟ್ ಕೆಲವೊಂದು ಕಡೆ ಫುಡ್ ಕಲರ್ನ ಹಾಕೋದಿಲ್ಲ ಸಿರಾಕ. ನಮ್ಗೆ ಯಾಕಂದ್ರೆ ನಾವು ರೈಸ್ ಐಟಮ್ಸ್ ಏನು ತಿನ್ನಂಗಿಲ್ಲಲ್ಲ, ಹಾಗಾಗಿ ನಾನು ಸಿರಾನ ತೊಗೊಂಡೆ.
ಇವತ್ತು ಶನಿವಾರ ಅಮಾವಾಸ್ಯೆ ಬಂದೈತಿ, ಹಂಗಾಗಿ ಸಿಕ್ಕಾಪಟ್ಟಿ ಗದ್ದಲ ಐತಿ ದೇವಸ್ಥಾನ.
ಅವರು ತಿಂತಾರೆ, ನಮ್ಮ ಮನೆಯವ್ರಿಗೆ ಅದು ಸ್ವೀಟ್ ಇಷ್ಟ ಅಂತೇಳಿ. ಈಗ ನಾವು ಸದ್ಯಕ್ಕೆ ದೇವಸ್ಥಾನಕ್ಕೆ ಬಂದೀವಿ.
ಜನಸಂಖ್ಯೆ ನೋಡ್ರಿ, ಅಲ್ಲಿ ರೋಡ್ ತುಂಬಾ ಅಂತೂ ಕಾರು, ಬೈಕು ಇವ ನಿಂದಿರ್ತಾವ.
ಹೋಗಿ ದೇವ್ರ ದರ್ಶನನ ಮಾಡ್ಕೊಂಬರ್ತೀವಿ. ಒಳಗಂತೂ ಅಲೋ ಇರಂಗಿಲ್ಲ, ನಿಮ್ಗೆಲ್ಲರಿಗೂ ಗೊತ್ತು. ಅದು ಹೇಳಿದ್ನಲ್ಲ, ಈ ಥರ ಎಲ್ಲ ಮಾತಾಡ್ತಾರೆ. ನಾನು ಅವ್ರ ಜೊತೆ ಮಾತಾಡ್ದೆ ಅಂದ್ರೆ ನಾನು ಅದೇ ಅಂದೆ, ನಾವು ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದ ಈಗ ಏನಾದರೂ ಇದನ್ನು ಮಾಡೀನಿ ಅಂದ್ರೆ ಅದು ಹೋಟೆಲ್ ಹೆಸರನ್ನ ಯಾಕೆ ಹೇಳಲಿಲ್ಲ ಅಂತಂದ್ರೆ, ಒಂದು ಬಿಸ್ನೆಸ್ ಮಾಡಬೇಕಾದ್ರೆ ಏನೆಲ್ಲ ಕಷ್ಟ ಇರ್ತೈತಂತ ಪರ್ಸ್ನಲಿ ನನಗೂ ಗೊತ್ತು. ನಾನು ದೊಡ್ಡ ಬಿಸ್ನೆಸ್ ಮ್ಯಾನ್ ವುಮೆನ್ ಏನಲ್ಲ, ಬಟ್ ಸಣ್ಣದಾಗಿ ನಾವು ಬಿಸ್ನೆಸ್ ಮಾಡಾಕತ್ತಿರ್ತೇವೆ ಅಂತಂದಿಂದ ಅದರಿಂದ ಸಾಕಷ್ಟು ಅಡೆತಡೆಗಳು ಬರ್ತಿರ್ತಾವೆ. ಬಟ್ ಏನಂತಂದ್ರೆ ನಾವು ಒಂದು ಹೋಟೆಲ್ಗೆ ಹೋಕ್ಕೇವಂತಂದ್ರೆ ಅಲ್ಲೇ ತಿಂದು ಆರೋಗ್ಯವಾಗಿ ಇರಾಕಂತ ಹೋಗಿರ್ತೇವೆ. ನಾವು ಹೋಗಿ ದೇವ್ರ ದರ್ಶನ ಮಾಡ್ಕೊಂಡು ವಾಪಸ್ ಈಗ ಊರ ಕಡೆ ಬಂದೀವಿ, ಊರ ಕಡೆ ಬರಾಕತ್ತೇವಿ. ಆರೋಗ್ಯವಾಗಿರ್ಬೇಕಂತಲೇ ನಾವು ಇದನ್ನು ಮಾಡೋದು. ಅಂಥ ಟೈಮಲ್ಲಿ ಅವರು ಹೋಟೆಲ್ದವ್ರನ್ನ ಸ್ವತಃ ಕುಂತು ನಮ್ಮ ಆರೋಗ್ಯನ ಹಾಳು ಮಾಡ್ತಾರೆ ಅಂತಂದ್ರೆ ನಾವು ಅದು ಅವಾಗ ಆ ಟೈಮಲ್ಲಿ ನಾವು ಮಾತಾಡಲೇಬೇಕಾಕೈತಿ. ಎಲ್ಲಾದ್ರೂ ನೀವು ಹೋಟೆಲಲ್ಲಿ ಹೋದಾಗ ಏನು ಮಾಡ್ತಾರೆ, ಈಗ ನಮ್ಗೆ ಕಲರ ಬೇಕಂತಂದ್ರೆ ಕೇಸರಿನ ಯೂಸ್ ಮಾಡ್ಬೋದು. ರೊಕ್ಕನ ಜಾಸ್ತಿ ಮಾಡಿದರೆ ಈಗ ನಾವು ಹೋಟೆಲ್ಗೆ ತಿನ್ನೋಕಂತನೇ ಹೋಗಿರ್ತೇವೆ, ರೊಕ್ಕ ಹೋಟೆಲ್ ತಿಂದಿಂದ ಇಷ್ಟು ಯಾಕೆ ಅಷ್ಟು ಯಾಕಂತ ಪ್ರಶ್ನೆ ಮಾಡ್ತೇವೇನ್ರಿ? ಇಲ್ಲ, ಒಂದು ಹಾಸ್ಪಿಟಲ್ಗಂತ ಹೋಗಿರ್ತೇವೆ, ಅವ್ರು ಎಷ್ಟು ಬಿಲ್ ಮಾಡಿರ್ತಾರೆ ಅಷ್ಟು ಬಾಯಿ ಮುಚ್ಕೊಂಡು ತೆಪ್ಪಗೆ ಕೊಟ್ಟು ಬರ್ತೀವಿ. ಅದು ನಾವು ಆರೋಗ್ಯವಾಗಿರ್ತೇವಂತಂದ್ರೆ 100-200 ರೂಪಾಯಿ ಜಾಸ್ತಿ ಕೊಟ್ಟು ತಿಂದು ಬರೋದ್ರಲ್ಲಿ ನಮಗೇನು ಕಷ್ಟ ಆಗಂಗಿಲ್ಲ. ಬಟ್ ಅದನ್ನು ಯಾರೂ ಯೋಚನೆ ಮಾಡೋಂಗಿಲ್ಲ. ಅವ್ರಿಗೇನು ದುಡ್ಡು ಬೇಕಾಗಿರ್ತೈತಿ, ನೋಡೋಕೆ ಚಂದ ಕಾಣಿಸ್ಬೇಕು ತಿನ್ನೋರಿಗೆ, ಆರೋಗ್ಯ ಹಾಳಾದರೂ ಪರವಾಗಿಲ್ಲ. ಈ ಥರ ಮೈಂಡ್ಸೆಟ್ಟಲ್ಲಿ ಕೆಲವೊಂದು ಹೋಟೆಲ್ಗಳು, ಭಾಳ ಅಂತ ಹೇಳಂಗಿಲ್ಲ, ರೇರ್ ಇರೋದು. ಒಂದು ಸಲ ಹಿಂಗೆ ಆಗಿತ್ತು, ನಾನ್ ವೆಜ್ ಏನೋ ತಿನ್ನಕ್ಕೆ ಹೋದಾಗೂ ಸಹಿತ ಅವರು ಫುಲ್ಲು ವಿಪರೀತ ಫುಡ್ ಕಲರ್ ಹಾಕ್ಬಿಟ್ಟಿರ್ತಾರೆ. ಯಾಕಂದ್ರೆ ನಾವು ಹೆಣ್ಮಕ್ಳು, ನಾವು ಬಿಸ್ನೆಸ್ ಮಾಡಂಗಿಲ್ಲ ಅಂದ್ರೆ ಕುಕ್ ಮಾಡ್ತಿರ್ತೇವೆ, ನಮ್ಗೆ ಗೊತ್ತಿರ್ತೈತಿ ಯಾವುದನ್ನ ಏನು ಹಾಕಿದರೆ ಹೆಂಗೆ ಆಕೈತಿ ಹೆಂಗಿಲ್ಲ ಅಂತೇಳಿ. ಅವಾಗ ನಾನು ಮಾತಾಡಂತಲೇ ಅವ್ರ ಓನರ್ ಎಲ್ಲರೂ, ಇಲ್ಲ ರೀ ನಮ್ಮ ಕಡೆ ಯೂಸೇ ಮಾಡಲ್ಲ ನಾವು ಅಂತೇಳಿ ಒಳಗೆ ಓಡಿ ಹೋದ್ರು ಅವ್ರು ಫುಡ್ ಕಲರ್ ಹಾಕಿ. ಯಾಕಂದ್ರೆ ಈ ಕಡೆ ನಮ್ಮ ಕಡೆ ಜಾಸ್ತಿ ಅನ್ಎಜುಕೇಟೆಡ್ ಇರ್ತಾರೆ, ಅನ್ಎಜುಕೇಟೆಡ್ ಇರ್ತಾರೆ. ಬಟ್ ಏನಂತಂದ್ರೆ ಅದ್ರ ಬಗ್ಗೆ ಪ್ರಶ್ನೆ ಮಾಡೋಂಗಿಲ್ಲ. ನಮ್ಮ ಕಡೆ ಪ್ರಾಬ್ಲಮ್ ಏನಂತಂದ್ರೆ ಪ್ರಶ್ನೆ ಮಾಡೋಂಗಿಲ್ಲ ಯಾರು, ಹೋಗ್ತಾರ ತಿಂತಾರ ಬರ್ತಾರ ಅಷ್ಟೇ. ಬಟ್ ನಾನೇನಂತಂದ್ರೆ ನನಗೆ ಅದ್ರ ಬಗ್ಗೆ ಮಾಹಿತಿ ಗೊತ್ತು. ನಾನು ಸೋಷಿಯಲ್ ಮೀಡ್ಯಾದಲ್ಲಿ ಇರೋದ್ರಿಂದ ಕೆಲವೊಂದಿಷ್ಟು ನಾವು ವಿಡಿಯೋಗಳನ್ನು ನೋಡೋದ್ರಿಂದ ಯಾವ್ದು ತಿಂದ್ರೆ ಚಲೋ ಇರ್ತೈತಿ, ಯಾವ್ದು ತಿನ್ನಲಿಲ್ಲ ಅಂದ್ರೆ ಚಲೋ ಇರ್ತೈತಿ ಅನ್ನೋದು ನನಗೆ ಗೊತ್ತಿರ್ತೈತಿ. ಹಾಗಾಗಿ ನಾನು ಪ್ರಶ್ನೆನ ಮಾಡೇ ಮಾಡ್ತೇನೆ. ನಾನು ಎಲ್ಲಾದರೂ ಏನಾದರೂ ತಿನ್ನಕ್ಕೆ ಹೋದ್ರೆ ಅವರು ಇಮಿಡಿಯೇಟ್ಲಿ ಒಳಗೆ ಹೋಗಿ ಅಲ್ಲೇನು ರೆಡಿ ಮಾಡ್ತಾರೆ ಒಳಗೆ ಹೋಗಿ ಅವ್ರನ್ನ, ಇಲ್ಲ ರೀ ನಾವು ರೆಡಿ ಚಿಲ್ಲಿ ಯೂಸ್ ಮಾಡೋದಕ್ಕೆ ಫುಡ್ ಕಲರ್ ಹಾಕೋದಕ್ಕೆ ಭಾಳ ಅಂದ್ರೆ ಭಾಳ ವ್ಯತ್ಯಾಸ ಇರ್ತೈತಿ. ಮತ್ತು ತಿನ್ನೋ ಮುಂದೆ ಸಹಿತ ಟೇಸ್ಟ್ ಭಾಳ ಚೇಂಜಸ್ ಬರ್ತೈತಿ. ಹಾಗಾಗಿ ಎಲ್ಲಾದರೂ ನಮ್ಮ ಕಡೆ ನಮ್ಮ ಉತ್ತರ ಕರ್ನಾಟಕ ಇನ್ನು ಯಾವಾಗ ಇಂಪ್ರೂವ್ ಆಕೈತೆ, ಯಾವಾಗ ಈ ಕಡಿನ ಜನ ಅರ್ಥ ಮಾಡ್ಕೋತಾರ ಗೊತ್ತಿಲ್ಲ. ಪ್ರಶ್ನೆ ಮಾಡೋ ಅಂಥದ್ದು ಮಾಡೋದಕ್ಕಂಥದಕ್ಕೂ ಪ್ರಶ್ನೆ ಮಾಡೋಂಗಿಲ್ಲ. ನಾವೀಗ ಆಲ್ರೆಡಿ ಮನೆಗೆ ಬಂದೀವಿ. ನಮ್ಮ ಮನೇಲಿ ನೋಡಿ ಹಲ್ಲಿ ಕಪ್ಪಿ ಚೇಳು ಹಾವು ಎಲ್ಲವೂ ಬರ್ತಾವೆ. ಇದು ನೆಕ್ಸ್ಟ್ ಡೇ ಇದ್ದ ವಿಡಿಯೋ ಕ್ಲಿಪ್ಪಿಂಗ್. ವಿಡಿಯೋನ ಪೂರ್ತಿ ನೋಡ್ಕೊಂಬರ್ರಿ. ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ ನಾನು ಹೇಳ್ದಿರ್ತೇನೆ, ಗೊತ್ತಿರೋವಂಥದ್ದು ನನಗಾಗಿರುವಂಥದ್ದನ್ನು ನಾನು ನಿಮ್ಮ ಜೊತೆ ಶೇರ್ ಮಾಡ್ಕೋತಿರ್ತೀನಿ. ಅದನ್ನು ಯಾರು ಒಳ್ಳೆ ರೀತಿಯಿಂದ ತೊಗೋತಿರೋ, ಯಾರು ಬ್ಯಾಡ್ತಾ ಏನೋ ನಿಮ್ಮ ನಿಮ್ಗೆ ಬಿಟ್ಟಿದ್ದು, ಒಳ್ಳೆ ಥರ ತೊಗೊಂಡ್ರು ಕೆಟ್ಟ ಥರ ತೊಗೊಂಡ್ರು ನಿಮ್ಮ ಅನಿಸಿಕೆ, ನನ್ನ ಅನಿಸಿಕೆನ ನಾನು ಶೇರ್ ಮಾಡ್ಕೊಂಡು ಒಂದಿಷ್ಟು ಪಾರ್ಸಲ್ ಹಾಕೋದು, ಪಾರ್ಸಲ್ ಹಾಕಿ ನಾವು ವಾಪಸ್ ಸೀರೆ ತೊಗೊಂಬಂದ್ರೆ ಆತಂತೇಳಿ ಹೊಂಟಿದ್ವಿ. ಇವತ್ತಿನ ವ್ಲಾಗ್ ಖಂಡಿತ ನಿಮ್ಗೆಲ್ಲರಿಗೂ ಇಷ್ಟ ಆಕೈತೆ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ತಡ ಯಾಕ್ರಿ, ಈಗ ಒಂದು ಲೈಕ್ ಮಾಡಿರಿ, ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮ್ಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ. ಸೀರೆ ಯಾರಿಗಾದ್ರೂ ಬೇಕಂತಂದ್ರೆ ನನ್ನ ವಾಟ್ಸಪ್ ಗ್ರೂಪ್ದ ಲಿಂಕ್ ಕಮೆಂಟಲ್ಲಿ ಪಿನ್ ಮಾಡಿರ್ತೇನೆ, ಮತ್ತು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಲಿಂಕ್ ಇರ್ತೈತಿ, ಯೂಟ್ಯೂಬ್ ಚಾನಲ್ದು ಮತ್ತು ಇನ್ಸ್ಟಾಗ್ರಾಮ್ದು ಎಲ್ಲದೂ ಇರ್ತೈತಿ. ಅಲ್ಲಿಂದ ನೀವು ಆರಾಮ್ಸೆ ಜಾಯ್ನ್ ಆಗಿ ಡೈಲಿ ಅಪ್ಡೇಟ್ ಸಿಗ್ತಿರ್ತೈತಿ. ನಿಮ್ಗೆ ಯಾವುದಾದ್ರೂ ಸೀರೆ ಇಷ್ಟ ಆದರೆ ನೀವು ತೊಗೋಬೋದು. ನಂಬರ್ ನಿಮಗೆಲ್ಲರಿಗೂ ಗೊತ್ತಾ, 8951881207. ಇದು ನಂದು ಬಿಸ್ನೆಸ್ ವಾಟ್ಸಪ್ ನಂಬರ್ ಆಗಿರ್ತೈತಿ. ನಿಮ್ಗೆ ಏನೇ ಡೌಟ್ ಇದ್ರೂ ಯಾವ ಬೇಕಾದ ಕಾಲು ಮೆಸೇಜು ಮಾಡ್ಬೋದು, ನಾನು ಖಂಡಿತ ರಿಪ್ಲೈ ಮಾಡ್ತೀನಿ. ಇಲ್ಲಿ ನೆಟ್ವರ್ಕ್ ಇಶ್ಯೂ ಜಾಸ್ತಿ ಇರೋದ್ರಿಂದಾಗೆ ನಿಮ್ಗೆ ರಿಪ್ಲೈ ಮಾಡೋದು ಒಂದೀಟ ತಡ ಆಗ್ಬೋದು ಅಷ್ಟೇ. ಅಷ್ಟು ಬಿಟ್ಟರೆ ಏನೂ ತೊಂದರೆ ಆಗಂಗಿಲ್ಲ. ನಾನು ಖಂಡಿತ ನಿಮಗೆಲ್ಲರಿಗೂ ರಿಪ್ಲೈ ಮಾಡ್ತೀನಿ. ನೀವು ಕೊಟ್ಟಿರೋ ದುಡ್ಡಿಗಂತೂ ಯಾವುದೇ ರೀತಿ ಮೋಸ ಆಗಂಗಿಲ್ಲ. ನೀವು ಆರಾಮ್ಸೆ ನನ್ನನ್ನು ನಂಬಿ ತೊಗೋಬೋದು. ಇಳಕಲ್ ಸೀರೆ, ಮೈಸೂರು ಸಿಲ್ಕ್ ಸೀರೆ, ಪಾರ್ಟಿ ವೇರ್ ಸೀರೆ, ಎಲ್ಲ ಥರ ಸೀರೆಗಳು ನಾನು ಸೇಲ್ ಮಾಡ್ತೇನೆ. ನಾನೀಗ ತೋರ್ಸಾಕತ್ತಿರೋದ ಇದು ನ್ಯೂ ಡಿಸೈನಲ್ಲಿ ಕಸೂತಿ ವರ್ಕಿಂದ, ಅಂದ್ರೆ ಕಸೂತಿ ಮಷಿನಲ್ಲೇ ಕಸೂತಿ ಕೈಲೇ ಏನು ಮಾಡಿದ್ದಲ್ಲ, ನ್ಯೂ ಡಿಸೈನ್ ನ್ಯೂ ಪ್ಯಾಟರ್ನ್ ಇದೆ. ನೀವು ಬೇರೆ ಕಡೆ ನೋಡದೇ ಇರ್ಬೋದು ಈ ಡಿಸೈನ್ನ. ನಾನು ಕಸೂತಿ ವರ್ಕಿನ ಭಾಳ ಅಂದ್ರೆ ಭಾಳ ಸೀರೆನ ಸೇಲ್ ಮಾಡೀನಿ. ಇದರಲ್ಲಿ ಕಲರ್ಸ್ ಆಪ್ಷನ್ನು ಸಿಗ್ತಾವೆ. ಬ್ಲೌಸ್ ಮತ್ತು ಪಲ್ಲು ಹೆಂಗೆ ಬರ್ತೈತೆ ಅಂತ ತೋರ್ಸಾಕತ್ತಿ. ಬ್ಲೌಸ್ ರನ್ನಿಂಗಲ್ಲಿನ ಬರ್ತೈತಿ. ಪಲ್ಲು ಅಂದ್ರೆ ಮಸ್ತ್ ಐತಿ. ಮತ್ತು ಪಿಕಾಕ್ ಡಿಸೈನ್ ಏನು ಬಂದೈತಲ್ಲ ಸಖತ್ತಾಗೈತಿ. ನಿಮ್ಗೆ ಯಾರಿಗಾದ್ರೂ ಬೇಕಂತಂದ್ರೆ ಬಡ ಬಡ ಸ್ಕ್ರೀನ್ಶಾಟ್ ತೆಗೆದ ವಾಟ್ಸಪ್ ಮಾಡಿರಿ. ಮತ್ತು ನನ್ನ ನಂಬರ್ನ ನೀವು ಸೇವ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ಡೈಲಿ ಅಪ್ಡೇಟ್ ಸಿಗ್ತೈತಿ. ಅಲ್ಲಿ ದಿನ ಇಲ್ಲ ಅಂತಂದ್ರೆ ಒಂದು 7, 8, 10 ಕಲೆಕ್ಷನ್ನ ನಾನು ಇದನ್ನು ಮಾಡಿರ್ತೇನೆ. ನಂಗೆ ಸ್ವಲ್ಪ ಅಲ್ಲಿ ನಾನು ಕಸ್ಟಮರ್ಗೆ ಟೈಮ್ ಕೊಡೋದ್ರಿಂದ ಯೂಟ್ಯೂಬ್ ಇನ್ಸ್ಟಾಗ್ರಾಮ್ಗೆ ನನಗೆ ವಿಡಿಯೋ ಮಾಡೋದು ಆಗವಲ್ತು. ಈಗ ಮತ್ತೊಂದಿಷ್ಟು ಹೊಸ ಕಲೆಕ್ಷನ್ನ ತೊಗೊಂಬನ್ನಿ, ಕಾಟನ್ ಸೀರೆನ ನೀವು ನೋಡ್ಕೊಂಬರ್ರಿ. ಇವ್ರೇನಪ್ಪ ಸೀರೆ ಬಗ್ಗೆನ ಹೇಳ್ತಾರಂತ ಅನ್ಕೊಳಕ್ಬಿಟ್ಟು ಖಂಡಿತ ನಂಗೆ ಗೊತ್ತಿರೋ ಅಂಥ ಇನ್ಫಾರ್ಮೇಷನ್ನ ನಾನು ನಿಮ್ಗೆ ಇನ್ನು ಮುಂದೆ ಸಾಧ್ಯ ಆದಷ್ಟು ಕೊಟ್ಕೊತ ಹೋಗ್ತೇನೆ. ಮೊದಲು ಹೆಂಗೆ ಸಪೋರ್ಟ್ ಮಾಡ್ತಿದ್ರಲ್ಲ ಅದೇ ಥರ ನಿಮ್ಮೆಲ್ಲರ ಪ್ರೀತಿ ಆಶೀರ್ವಾದನೂ ನನ್ನ ಜೊತೆ ಯಾವಾಗಲೂ ಇರ್ತೈತಂತ ನಾನು ನಂಬಿಕೊಂಡು ವಿಡಿಯೋನ ಹಾಕಕ್ಕೆ ಟ್ರೈ ಮಾಡ್ತೇನೆ. ಬಟ್ ಹಾಕಬೇಕಂತ ಅನ್ಕೋತೇನೆ, ಅದೇ ಟೈಮ್ ಸಾಕಂಗಿಲ್ಲಲ್ಲ, ಹಾಗಾಗಿ ಮತ್ತು ಡಿಸಪಾಯಿಂಟ್ ಆಕೈತಿ. ಕೆಲವರೆಲ್ಲ ಪರ್ಸ್ನಲಾಗಿ ಮೆಸೇಜ್ ಹಾಕ್ತೀರಿ, ಯಾಕೆ ಮೊದಲಿನ ಥರ ರೆಗ್ಯುಲರಾಗಿ ವಿಡಿಯೋ ಹಾಕಿ ನಿಮ್ಮ ವಿಡಿಯೋನ ಭಾಳ ಮಿಸ್ ಮಾಡ್ಕೊಳಕಾಗ್ತೇವೆ ಅಂಥೇಳಿ. ನಾನು ಹೇಳಿದ್ನೆಲ್ಲ ಇದರಲ್ಲಿ 2-3 ದಿನದ ವಿಡಿಯೋ ಕ್ಲಿಪ್ಪಿಂಗ್ ಇರ್ತೈತೆ ಅಂಥೇಳಿ.
ಅವನ್ನೆಲ್ಲ ನಾವು ಸೀರೆನ ತೊಗೊಂಬಂದು ಏನಕ್ಕೆ ಅಂದ್ರೆ ಹಂಗೆ ಪ್ಯಾಕಿಂಗ್ ಮಾಡ್ಕೊಳ್ಳೋದು, ಮತ್ತು ಕಳಿಸೋದು, ಅಲ್ಲೇ ಟೈಮ್ ಹೋಗ್ಬಿಡ್ತೈತಿ. ಹಾಗಾಗಿ ನಂಗೆ ಸರಿಯಾಗಿ ವಿಡಿಯೋ ಹಾಕೋಕ್ಕಾಗಲ್ತು. ಬಟ್ ಟ್ರೈ ಮಾಡ್ತೇನೆ. ಏನಾದರೂ ನನಗೆ ಗೊತ್ತಿರೋಂಥ ಇನ್ಫಾರ್ಮೇಷನ್ನ ನಾನು ಹೇಳ್ತೇನೆ. ನಿಮ್ಗೆ ಏನಾದರೂ ನನ್ನಿಂದ ಸರಿ ತಪ್ಪುಗಳು ಇದ್ದು ಅಂದ್ರೆ ಅದನ್ನು ಖಂಡಿತ ಹೇಳಿ, ನಾನು ಸರಿಪಡಿಸ್ಕೋತೇನೆ. ಯಾಕಂದ್ರೆ ಮನುಷ್ಯ ಅಂತಂದಿಂದ ತಪ್ಪು ಮಾಡೋದು ಸಹಜ. ನಮ್ಗೆ ಗೊತ್ತಿಲ್ಲದೆ ಇರೋ ವಿಷಯನೂ ನಮ್ಗೆ ಎಷ್ಟೇ ವಯಸ್ಸಾದರೂ ನಮ್ಮ ತಿಳುವಳಿಕೆ ಬಂದಾಗಿನಿಂದ ಒಂದಲ್ಲ ಒಂದು ವಿಷಯವನ್ನು ನಾವು ಕಲಿತಾನ ಇರ್ತೇವೆ. ಯಾರು ಎಷ್ಟೇ ಬುದ್ಧಿವಂತರದಾರಪ್ಪ, ಎಲ್ಲನೂ ಐತಿ, ಎಲ್ಲನೂ ಬಲ್ಲೆ ನಾವು ಅಂತಂದು ಎಲ್ಲ ಗೊತ್ತೈತಿ ನಮ್ಗೆ ಅನ್ನೋರು ಸಹಿತ ಒಂದು ವಿಷಯದಲ್ಲಾದ್ರೂ ಇನ್ನೊಬ್ಬರಿಂದ ತಿಳ್ಕೊಂಡು ಕಲ್ತ್ಕೊಂಡನ್ನ ಜೀವನ ಮಾಡ್ಬೇಕಾಕೈತಿ. ಹಾಗಾಗಿ ನನಗೆಲ್ಲನೂ ಗೊತ್ತೈತಂತಿಲ್ಲ, ಸಾಕಷ್ಟು ನಿಮ್ಮಿಂದ ನಾನು ತಿಳ್ಕೊಂಡೇನಿ, ಕಲ್ತೇನಿ, ನನ್ನ ಜೀವನದಲ್ಲಿ ನಾನು ಅದನ್ನು ಅಳವಡಿಸ್ಕೊಂಡೇನಿ. ಈಗ ಮತ್ತೆ ನಮ್ಮದು ಪ್ರಯಾಣ ಶುರು ಆತು. ಯಾಕಂದ್ರೆ ಹಿಂಗೆ ಇರ್ತೈತಿ ಲೈಫ್ ಅಂತಂದ್ರೆ ಸಿಕ್ಕಾಪಟ್ಟೆ ಬ್ಯುಸಿ, ಬಟ್ ಅಷ್ಟು ಖುಷಿಯಾಗಿದ್ದೇನೆ. ಸೀರೆ ವ್ಯಾಪಾರ ನಿಮ್ಮ ಎಲ್ಲರ ಪ್ರೀತಿ ಆಶೀರ್ವಾದದಿಂದ ಸೂಪರಾಗಿ ನಡೆಯಾಕತೈತಿ. ಯಾವಾಗಲೂ ನೀವು ನಮ್ಮ ಜೊತೆ ಇರ್ತೀರಿ ಅಂತ ನಾನು ನಂಬೇನಿ. ನಾವು ಮತ್ತೆ ಹೋಗಿ ಬರ್ತೇವೆ. ನಿಮ್ಗೆ ಆ ವಿಡಿಯೋನ ಪೂರ್ತಿ ನೋಡಿರಿ, ಸ್ಕಿಪ್ ಮಾಡ್ಲಾರ್ದ ನೋಡಿರಿ. ಏನೇ ಸರಿ ತಪ್ಪುಗಳು ಇದ್ರೂ ತಿಳಿಸಿ ಹೇಳ್ರಿ, ಖಂಡಿತ ತಿಳ್ಕೊತೀನಿ, ಸರಿಪಡಿಸ್ಕೋತೀನಿ ನಾನು. ರೆಸಿಪಿ ಅಂತೂ ಸದ್ಯಕ್ಕೆ ತೋರ್ಸೋಕ್ಕಾಗಲ್ತು, ಯಾಕಂದ್ರೆ ನಾನು ಸ್ವಲ್ಪ ರೈಸ್ ಐಟಮ್ಸ್ ತಿನ್ನೋದು ಬಿಟ್ಟಿದ್ದೇನೆ. ನಮ್ಮ ಮನೆಯವ್ರ ಭಾಳ ಏನೂ ಅಷ್ಟೊಂದು ಏನು ತಿನ್ನೋಕೆ ಇಷ್ಟಪಡಂಗಿಲ್ಲ. ಏನಾದರೂ ವೆರೈಟಿ ಫುಡ್ ಮಾಡಿದ್ರೆ ಅವ್ರಿಗೇನು ಕಂಪಲ್ಸರಿ ರೊಟ್ಟಿ ಬೇಕು. ನಮ್ಮ ಕಡೆ ನಮ್ಮ ಮಂದಿ ರೀ ರೊಟ್ಟಿ ಪಲ್ಯ, ಪಲ್ಯದ ಮಂದಿನ ರೊಟ್ಟಿ ಪಲ್ಯ ಒಂದು ಇದ್ರೆ ಸಾಕು, ಬೇರೆ ಏನು ಮಾಡಿದ್ರೂ ಅವ್ರಿಗೆ ಅಷ್ಟು ಇಷ್ಟನ ಆಗಂಗಿಲ್ಲ. ಅದಕ್ಕೋಸ್ಕರ ನಾನ್ ವೆಜ್ಜನ್ನು ಈಗ ಶ್ರಾವಣಕ್ಕಿಂತ ಮೊದಲೇ ನಾವು ತಿನ್ನೋದು ಬಿಟ್ಟಿರೋದು. ಅದರ ನಂತರ ನಾವು ನಾನ್ ವೆಜ್ ತಿನ್ನಕತ್ತಿಲ್ಲ. ಹಂಗೆ ನಾನ್ ವೆಜ್ ತಿನ್ನಕತ್ವಂದ್ರೆ ಖಂಡಿತ ನಾನು ನಿಮ್ಗೆಲ್ಲರಿಗೂ ರೆಸಿಪಿನ ಶೇರ್ ಮಾಡ್ಕೋತೀನಿ. ನಿಮ್ಗೆ ಯಾರಿಗೂ ಬೇಜಾರು ಮಾಡೋಂಗಿಲ್ಲ. ನಿಮ್ಗೆ ಯಾವುದಾದ್ರೂ ರೆಸಿಪಿ ಬೇಕಂತಂದ್ರೆ ನೀವು ಖಂಡಿತ ನನ್ಗೆ ಕಮೆಂಟ್ ಮಾಡಿ ಹೇಳ್ರಿ, ನಾನು ಆದಷ್ಟು ಟ್ರೈ ಮಾಡ್ತೀನಿ ನೀವು ಕೇಳಿರುವಂಥ ರೆಸಿಪಿನ ನಾನು ಮಾಡಿ ತೋರ್ಸಕ್ಕೆ. ರೈಸ್ ಯಾಕೆ ತಿನ್ನಂಗಿಲ್ಲ ಅಂತ ಕೇಳ್ತೀರಿ. ರೈಸ್ ತಿನ್ನೋದು ಸ್ವಲ್ಪ ಕೆಲವೊಂದು ರೀಸನ್ನಿಂದಾಗಿ ನಾನು ರೈಸ್ ತಿನ್ನೋದನ್ನು ಬಿಟ್ಟೇನಿ. ಸ್ವಲ್ಪ ದಿನದಲ್ಲಿ ರೈಸ್ ತಿನ್ಬೇಕಂತ ಅಂದ್ಕೊಂಡೇನಿ, ನೋಡೋಣಂತ. ನಂದು ವೇಟ್ ಲಾಸ್ ಆಗೈತೆ ಅಂತ ಹೇಳಾಕತ್ತಿದ್ರಿ, ಅದು ಒಂದು ರೀಸನ್ ಇರ್ಬೋದು. ಜೇನು ನೋಡ್ರಿ, ನಮ್ದು ನೆಲ್ಲಿಕಾಯಿ ಗಿಡದಲ್ಲಿ ಜೇನು ಎಷ್ಟು ಚಂದ ಬಿಟ್ಟೈತಿ. ಖುಷಿ ಆಕೈತಿ ಈ ಥರ ಎಲ್ಲ ವಾತಾವರಣದ ಮಧ್ಯೆ ನಾವು ಅದೀವಿ ಅಂತ ಹೇಳ್ಕೊಳಕ್ಕೆ ಹೆಮ್ಮೆ ಅಂತ ಅನಿಸ್ತೈತಿ. ಅಷ್ಟು ಖುಷಿಯಿಂದನೂ ನಮ್ಮ ಲೈಫ್ ನಡೆದೈತಿ. ನಿಮ್ಮೆಲ್ಲರ ಆಶೀರ್ವಾದ ಮತ್ತು ಆ ದೇವರ ಆಶೀರ್ವಾದ, ನಿಮ್ಮೆಲ್ಲರ ಪ್ರೀತಿಯಿಂದ ಖುಷಿ ಖುಷಿಯಾಗದೇವಿ. ನಮ್ಮ ದೇವಿ ಮುಂಜಾನೆ ಮಲ ಇಲ್ಲ.
ಇಲ್ಲ, ನನ್ನ ಕೈಯಾಗ ಸಿಕ್ಲಿಲ್ಲ, ಆಸೆ ಆಗೈತದ.
ಕೈ ಬಿಡ, ಓಡ್ತತ್ನಾ?
ಓಡ್ತೈತಿ.
ಹಂಗೆ ಹಿಡ್ಕೊಬಾರ್ದು ಚರ್ಮ, ಹಂಗೆ ಹಿಡ್ಕೊಬಾರ್ದು ಪಾಪ.
ಮೊಲದ ಮರಿ ನೋಡ್ರಿ ಅದು. ಎಲ್ಲಿ ಬಿಟ್ಟು ಹೋಗೈತೆ ಯಾರಿಗೊತ್ತು ಪಾಪ ಅದು.
ನಿನ್ನೆ ಸಿಕ್ಕೇತ ಸಂಜೆ ಮುಂದೆ. ಅವು ಲಕ್ಷ್ಮಿ ಕಟ್ಟಿದ್ನ್ಯಾ, ಅದ್ರಿಂತ ಕಿತ್ತಂತ ಲಕ್ಷ್ಮಿ ಬೆದರಾಕತ್ತಿತ್ತಂತ. ಅವಾಗ ಹಿಡ್ಕೊಂಡು ಪಾರ್ವಾಳ ಪಟ್ಟಿಗ್ಯಾಗ ಹಾಕ್ಯಾಳ.
ಪರಲ್ ಕೂಡ.
ಅಲ್ಲ, ಆ ಪಾರ್ವಾಳ.
ಬ್ಯಾರೆ.
ಅದು ಇಷ್ಟೊತ್ತು ನನ್ನ ಕೈಯಾಗ ಸಿಕ್ತು.
ಹಂಗೆ ಹಿಡಿಬಾರ್ದು, ಹಂಗೆ ನೋಸ್ತದ.
ಗಂಡಿದೆ.
ಅದು ಗಂಡರ ಇರಲಿ ಹೆಣ್ಣಾರ ಇರಲಿ, ಅದನ್ನ ಮ್ಯಾಗಿನ ಚರ್ಮ ಹಿಡಿದು ಪಾಪ ನೋಡೋದು ಹೆದರೈತದ. ಏನು ತಿಂತದ ಈಗ?
ಕರ್ಕಿ ಹಾಕ್ಯಾರ, ತಿಂದತೆ ಮಾಡಕ್ ಗೊತ್ತಿಲ್ಲ. ಅಲ್ಲಿ ಬಿಡ್ತೀನಿ ಇದ್ರ.
ಅಲ್ಲಿಂದ ಹೊಲ್ಸಾಟ ಐತಿ ಮಾಡೈತೆ ನೋಡು. ಇದ್ರ ಬೀಜ ಇಟ್ಟಿದ್ನಿ, ಎಳಿದೈತಿಲ್ಲಿ ಪಾಪ. ಹಾಲು ಕುಡಿತದ ಅದು ಸಣ್ಣದ.
ಆಧಾರವೂ ಇಲ್ಲ.
ಅದ್ಯಾಕೆ ಬಿಟ್ಟು ಹೋಗೈತೆ ಯಾರಿಗೆ ಗೊತ್ತು. ಯಾವ ನಾಯಿ ನೋಡಿದ್ರೆ ಹಿಡ್ಕೊಂಡು ತಿಂದ್ಬಿಡು. ಬ್ಲಾಕಿ ನೋಡಿಲ್ಲ, ಬ್ಲಾಕಿ ನೋಡಿದ್ರೆ ತಿನ್ನೋ ಬಿಡ್ತಿತ್ತು ಅದನ್ನು. ಬಿಡ, ಹೆದರ್ತೈತೆ, ಹಂಗೆ ಮಾಡಬಾರ್ದು.
ಕರಿಕಿ ಹಾಲು ಹಾಕ್ಬೇಕಂತ ದಡಪ್ಪ ಅಂದ.
ಹಾಲ? ಹಾಲು ಹಾಲು.
ಒಂದ್ ದಿವ್ಸ ನೀರು ಕುಡಿಸ್ಬೇಡಾರ್ದಂತ ಹಾಲ್ನ್ಯಾಗ.
ಹೌದನಾ?
ನಾವು
ದನ ಮೇಯ್ಸೋಕಿರ್ನ? ಎಲ್ಲಿ ಎಲ್ಲಿ ನಿಮ್ಮ ದೊಡ್ಡಪ್ಪ ಬರ್ತಾನಂತನಾ?
ಹೌದು.
ಅವ್ರ ಫೋನ್ ನಂಬರ್ ಕಳ್ಸಿಲ್ಲ, ಸ್ಟೇಟಸ್ ಹಾಕೇನಿ, ವಾಟ್ಸಪ್ ಗ್ರೂಪಲ್ಲಿ ಹಾಕೇನಿ.
ಈಗ ಹಾಕಿದಾರಿಲ್ಲ?
ಇಲ್ಲ, ಅವ್ರು ಹಾಕೇ ಎಂಟತ್ತು 15 ದಿನ ಆತಿಲ್ಲ.
ಹೌದಾ? ಈಗ ಒಂದು ಬಾಗಲಕೋಟೆದು ಬಂದಿತ್ತಲ್ಲ 700ದ.
ಇಲ್ಲೊಂದು ಸೀರೆ ನೋಡ್ರಿ. ಇಲ್ಲ ಇಲ್ಲ,
ಬರ್ದ ಇಟ್ಟೆನ.
ಹಾಂ.
ಇದು ಹ್ಯಾಂಡ್ಲೂಮ್ ಸೀರೆ ನೋಡ್ರಿ. ಇದ್ರದ ಅಮೌಂಟ್ ಹಾಕಿ 15 ದಿನ ಆತ, ಒಂದು ಫೋನ್ ನಂಬರ್ ಕಳಿಸ್ಲಾರಕ್ಕೆ ಸೀರೆನ ಪೆಂಡಿಂಗ್ ಅಲ್ಲಿ ಇಟ್ಕೊಂಡೆ. ಯಾಕಂದ್ರೆ ನಂಬರ್ ಇರ್ಲಂದ್ರೆ ಡೆಲಿವರಿ ಕೊಡಕ ಆಗಂಗಿಲ್ಲ.
ಅಲ್ಲಿ ಬಾಗಲಕೋಟೆಯವ್ರು ಹಾಕಿದ್ರಲ್ಲ, ಈಗ ಒಂದು ಬಂತಲ್ಲ ಬಾಗಲಕೋಟೆ.
ಬರ್ದೇನಿ ಬರ್ದೇನಿ.
ಈಗೆಲ್ಲ ಬರ್ದೇವಿ, ಹಾಕೇವಿ.
ಹೋತಾ?
ಈಗ ಇನ್ನೂ ಆರ್ಡರ್ ಬಂದಾವು, ಅವ್ನು ಪ್ಯಾಕಿಂಗ್ ಮಾಡಬೇಕು, ಅವ್ಕೆ ಟೈಮ್ ಬೇಕು.
ಹಾ.
ಈಗ ನಾವು ರಾಮದುರ್ಗ ತನಕ ಹೋಗಿ ಬರಲೇ?
ಹ್ಞೂ.
ಇವ್ನು ಕೊಟ್ಟು ಅವ್ನು ಕೊಟ್ಟು ಅವ್ನು ತೊಗೊಂಡು ಬರಲೇ?
ಇವನ್ ಕೊಟ್ಟು ಇವನ್ ಕೊಟ್ಟು ಅವ್ನ್ ತೊಗೊಂಡ್ ಅವ್ನ್ ತೊಗೊಂಬ.
ಸರಿ.
ಸರಿ ಸರಿತೆ ಸರಿತೆ ಸರಿತೆ.
ಅದು ಕೊರಿಯರ್ದ ಫೋನ್ಪೇನಲ್ಲ, ಅದು ಈ ಕಟ್ಟ ಹೇಳವಲ್ಲ.
ಅದು ಫೋನ್ ಪೇ ನಾ ಮಾಡ್ತೇನೆ, ಚಿಂತೆ ಮಾಡಬೇಡ್ರಿ ಯಜಮಾನ್ರಿ.
ಮತ್ತೇನಾರು ಏನಾರು ತೊಗೊಂಬರ್ಬೇಕು.
ಮುಂಜಾನೆಗಿಂದ ಊಟ ಮಾಡಿಲ್ಲ. ವೆಂಕಟೇಶ್, ಊಟ ಮಾಡಿ.
ಅದು ಯಾರಿಗೆ ಬೇಕು?
ಈ ಕಡೆ ಮಮ್ಮಿ ಎಷ್ಟದ ಎಣ್ಸಿದ್ರನ?
ನಿಂಗೆ ಏನಾರು ಬೇಕಾದ್ರೆ ಈಗ ಹೇಳೋ, ಫೋನ್ ಹಚ್ಚಬೇಡ, ಬೈತಾನ ಮತ್ತೆ.
ಯಾವ ಎಷ್ಟದ ಎಣ್ಸಿದ್ರನ?
ಇಲ್ಲ, ಹಾಲು ಕುಡಿಯಾಕತ್ತೇನ್ರಿ, ಹಾಲು ಹಾಲು.
ಬರ್ರಿ, ಮಸ್ತ್ ಕಲರ್ಫುಲ್ ಸೀರೆ ಅದಾವು. ನಿಮ್ಗೆ ಯಾವ ಬೇಕು ನೋಡ್ರಿ, ಮಸ್ತ್ ಮಸ್ತ್ ಕಲರ್ ಅದಾವು.
ಫುಲ್ ಮಿದು ಅದಾವು, ಭಾರಿ ಸ್ಮಾರ್ಟ್ ಅದಾವ ನೋಡ್ರಿ ಸೀರೆ.
ನಮಸ್ಕಾರ ಎಲ್ಲರಿಗೂ. ಎಲ್ಲರೂ ಹೆಂಗದಿರಿ?
ಮಸ್ತ್.
ಆರಾಮದಿರಿ? ನಾನು ನಮಸ್ಕಾರ ಎಲ್ಲರಿಗೂ. ನಾನು ಇವತ್ತ ಪ್ರೆಸೆಂಟ್ ಮಾಡ್ತಿರೋ ಸೀರೆಗಳ ಮೈಸೂರು ಸೆಮಿ ಹಾಫ್ ಆ್ಯಂಡ್ ಹಾಫಲ್ಲಿ. ಇದ್ರೊಳಗೆ ಕಾಣಿಸ್ತೈತಿಲ್ಲ, ಎಷ್ಟು ಕಲರ್ ಬರ್ತಾವ ನೋಡಾಕಂದ್ರೂ ನಿಮ್ಗೆ ನಮ್ದು ಕರೆಂಟಿನ ಪ್ರಾಬ್ಲಮ್ ಅತಿ ಇರೋದ್ರಿಂದ ಬ್ಯಾಕ್ಗ್ರೌಂಡ್ ಅತಿ ನಮ್ದು ಹೆಂಗೈತೆ ಹಂಗೆ ನ್ಯಾಚುರಲಾಗಿ ವಿಡಿಯೋ ಮಾಡೋದ್ರಿಂದ ನಿಮ್ಗೆ ಹೆಂಗೆ ಕಾಣಿಸ್ತಾವ ಅಂತ ಗೊತ್ತಿಲ್ಲ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬೆಸ್ಟ್ ಅದಾವ ಕ್ವಾಲಿಟಿ ಅಂತಂದ್ರೂ ಕಲರ್ ನೋಡಿದ್ರೆ ಗೊತ್ತಾಗ್ಬೋದು ನಿಮ್ಗೆ. ಇದ್ರೊಳಗೆ ಒಂದು ತೋರಿಸ್ತೇನೆ ನಾನು. ಇವೇನದಾವಲ್ಲ ಸಿಂಗಲ್ ಕಲರ್ನ ಬರ್ತಾವ, ಡಬಲ್ ಒಂದು ಕಲರಲ್ಲಿ ಎರಡೆರಡು ಸಿಗಂಗಿಲ್ಲ. ನಿಮ್ಗೆ ಯಾವ್ದು ಬೇಕು ಅದನ್ನ ಸ್ಕ್ರೀನ್ಶಾಟ್ ತೆಗೆದ ಮಾರ್ಕ್ ಮಾಡಿ ಸ್ಕ್ರೀನ್ ಮ್ಯಾಗ ಕಾಣಿಸುವಂಥ ನಂಬರ್ಗೆ ವಾಟ್ಸಪ್ ಮಾಡಿದ್ರಂದ್ರೆ 1 2 3 4 ಡೇಸಲ್ಲಿ ಸೀರೆಗಳನ್ನ ನಿಮ್ಗೆಲ್ಲರಿಗೂ ಕಳಿಸ್ತೇವೆ. ನಂಬರ್ ಏನ ಸ್ಕ್ರೀನ್ ಮ್ಯಾಗ ಡಿಸ್ಪ್ಲೇ ಆಗತ್ತಿಲ್ಲ. ಓನ್ಲಿ ವಾಟ್ಸಪ್ ಅಂತ ಇರ್ತೈತಿ. ನಾರ್ಮಲ್ ಕಾಲ್ ಅತಿ ಮಾಡಿದ್ರೆ ಬರಂಗಿಲ್ಲ. ವಾಟ್ಸಪ್ ಕಾಲು, ವಾಟ್ಸಪ್ ಮೆಸೇಜು ಮಾಡ್ಬೋದು. ಆನ್ಲೈನ್ ಪೇಮೆಂಟ್ ಇರ್ತೈತಿ. ನೀವು ಆರಾಮ್ಸೆ ನನ್ನ ನಂಬಿ ತೊಗೋಬೋದ. ಪ್ರೀಮಿಯಂ ಕ್ವಾಲಿಟಿಯಲ್ಲಿ ಬೆಸ್ಟ್ ಕ್ವಾಲಿಟಿ ನಾವು ಮೈಸೂರು ಸೆಮಿ ತರಿಸ್ತೇವಿ. ಹಾಗಾಗಿ ನೀವೆಲ್ಲರೂ ಆರಾಮ್ಸೆ ತೊಗೋಬೋದು. ಇವು ನೋಡ್ರಿ, ರಾಯಲ್ ಬ್ಲೂ ಮತ್ತು ಬ್ಲ್ಯಾಕ್ ಏನು ಮಸ್ತ್ ಕಾಂಬಿನೇಷನ್ ಐತಿ ಗೊತ್ತೇನ್ರಿ? ಕಲರ್ ಕಾಂಬಿನೇಷನ್ ಅಂತೂ ಮಸ್ತ್ ಅದಾವ ಇಷ್ಟು.
ಇದು ನೋಡ್ರಿ, ಕೆಂಪ ವೈಟ್ ಏನು ಭಾರಿ ಕಾಂಬಿನೇಷನ್ ಐತಿ ಗೊತ್ತನ್ರಿ? ಅದು ಮಸ್ತ್ ಐತಿ ನೋಡ್ರಿ ನೀವು.
ಏ, ಅದು ಗುಲಾಬಿ ಐತಿ, ಪಿಂಕ್ ಪಿಂಕ್ ಮತ್ತು ವೈಟ್ ಐತಿ. ಇಲ್ಲಿ ಐತಿ ಸೇಮ್ ಇದರಲ್ಲೆಲ್ಲ ಬ್ಲೂ ಮತ್ತು ರಾಯಲ್ ಬ್ಲೂ ಕಲರ್ ಕಾಂಬಿನೇಷನ್ ನೋಡ್ರಿ ಹೆಂಗೈತಿ. ಇದು ಪಲ್ಲು ತೋರಿಸ್ತೇನೆ ನಾನು ಹೆಂಗೆ ಬರ್ತೈತಿ ಅಂತ. ಕೆಲವ್ರು ಪಲ್ಲು ಅತಿ ಕೇಳ್ತಿರ್ತಾರಲ್ಲ. ಇದು ಬ್ಲೌಸ್ ಬಂದ ಕಾಣಿಸ್ತೈತಿಲ್ಲ. ಕ್ಯಾಮ್ರಾ ಒಂದಿಟ ದೂರ ಇಟ್ಟೇವಿ, ನಿಮ್ಗೆ ಎಷ್ಟು ವಿಡಿಯೋ ಕ್ಲಿಯರಾಗಿ ಕಾಣಿಸ್ತೈತಿ ಅಂತ ಗೊತ್ತಿಲ್ಲ. ಇದು ಬ್ಲೌಸ್, ಇದು ಸೆರಗ. ಇಲ್ಲೇನು ತೋರ್ಸಾಕದೇನಿಲ್ಲ, ಇದು ಸೆರಗ ಕಾಣಿಸ್ತೈತಿ ನೋಡ್ರಿ. ಈ ತರ ಬರ್ತೈತಿ ಸೆರಗಲ್ಲಿ. ಇವ ಮೈಸೂರು ಸೆಮಿ ಸೆರಗ ಹೆಂಗ್ ಬರ್ತಾವಲ್ಲ, ಆ ಥರನೇ ಇರ್ತೈತಿ ಸೆರಗ. ಇದರಲ್ಲಿ ನಿಮ್ಗೆ ಎಷ್ಟು ಕಲರ್ ಸಿಗ್ತಾವ ಅಂತ ಹೇಳಿ ನಾನು ಕ್ವಿಕ್ ಆಗಿ ತೋರಿಸ್ತೇನೆ. ಕ್ವಾಲಿಟಿ ಇಲ್ಲಂತೂ ಕ್ವಾಲಿಟಿ ಇಶ್ಯೂನ ಬರಂಗಿಲ್ಲ. ಮಸ್ತ್ ಅಂದ್ರೆ ಮಸ್ತ್ ಅದಾವ. ನಿಮ್ಗೆ ಇದರಲ್ಲಿ ಯಾವ ಕಲರ್ ಬೇಕು ನೋಡ್ರಿ, ಅದನ್ನ ಸ್ಕ್ರೀನ್ಶಾಟ್ ತೆಗೆದ ನೀವು ಕಳಿಸ್ರಿ, ವಾಟ್ಸಪ್ ಮಾಡ್ರಿ. ವಾಟ್ಸಪ್ ಲಿಂಕ್ನು ನನ್ನ ಕಮೆಂಟಲ್ಲಿ ಪಿನ್ ಮಾಡಿರ್ತೇನೆ. ನೀವು ವಾಟ್ಸಪ್ ಗ್ರೂಪ್ ಐತಿ, ಆ ಗ್ರೂಪಿಗೆ ಜಾಯಿನ್ ಆಗ್ಬೋದು. ಇಷ್ಟು ಕಲರ್ಸ್ ಬರ್ತಾವೆ ಇದ್ರೊಳಗೆ. ಈಗ ಇದ್ರೊಳಗೆ ಆಲ್ರೆಡಿ ಸೇಲ್ ಆಗ್ಯಾವು. ಈಗ ಸದ್ಯಕ್ಕೆ ಅವೈಲೇಬಲ್ ಇರೋ ಕಲರ್ಸ್ ಫೋಟೋನ ನಾನು ನಿಮ್ಮ ಜೊತೆ ಶೇರ್ ಮಾಡಾಕತ್ತೇನೆ. ಕಾಣಿಸ್ತೈತಿಲ್ಲ ಈ ಥರ.
ಕಲರ್ ಅಂದ್ರು ಒಂದಕ್ಕಿಂತ ಒಂದು ಚಂದ ಚಂದ ಅದಾವು. ಬ್ಯಾರೆದವ್ರು ಉಟ್ಕೊಂಡಿರೋದು, ಟ್ರೆಂಡಿಂಗಲ್ಲಿ ಇರೋದನ್ನ ನೋಡಿ ನಾವು ಉಟ್ಕೊಳ್ಳೋದಕ್ಕಿಂತ ನಾವು ಉಟ್ಕೊಂಡು ನಮ್ಮ ಊರಲ್ಲೆಲ್ಲ ಟ್ರೆಂಡ್ ಮಾಡೋದನ್ನ ಸೀರೆ ಸ್ಪೆಷಾಲಿಟಿ ನೋಡ್ರಿ. ತಗೋರಿ, ಎಲ್ಲ ಕಲರ್ ಚಂದ ಅಕ್ಕ. ನಾವು ಉಟ್ಕೊಂಡಾಗ ಮಾತ್ರ ಸೀರೆಗೆ ಒಂದು ಅಂದ ಚಂದ ಅಂತ ಬರೋದು, ಅದರಿಂದ ನಮ್ಗೆ ಅಂದ ಚಂದ ಅಂತ ಬರೋದು. ಹಂಗಾಗಿ ಬೆಸ್ಟ್ ಅದಾವ. ಎಲ್ಲೋ ಅಲ್ಲಿ ಬ್ಲ್ಯಾಕ್ ಮತ್ತು ಎಲ್ಲೋ, ಅದು ಮಧ್ಯೆ ಏನು ಮಿಡ್ಲಲ್ಲಿ ಎಲ್ಲೋ ಬರ್ತೈತಿ, ಇದು ಅಪೋಸಿಟ್ ಐತಿ ನೋಡ್ರಿ. ಅದ್ರದ್ದು ಮಿಡ್ಲಲ್ಲಿ ಬ್ಲ್ಯಾಕ್ ಬಂದೈತಿ, ಅಚ್ಕೆ ಅಚ್ಕ ಎಲ್ಲೋ ಐತಿ, ಕಾಣಿಸ್ತೈತಿಲ್ಲ. ಸದ್ಯಕ್ಕೆ ಇಷ್ಟು ಕಲರ್ಸ್ ಅದಾವ. ಈ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿರಿ, ಶೇರ್ ಮಾಡಿರಿ. ಹಂಗೆ ನಿಮ್ಮ ಫ್ರೆಂಡ್ಸ್ ಫ್ಯಾಮಿಲಿಯವ್ರಿಗೆ ವಿಡಿಯೋನ ಶೇರ್ ಮಾಡಿರಿ. ಅವ್ರಿಗೆ ಸೀರೆ ಇಷ್ಟ ಆದ್ರೆ ಅವರು ತಗೋತಾರ. ಮೈಸೂರು ಸೆಮಿ ಸೀರೆ ಮತ್ತು ಇಳಕಲ್ ಸೀರೆ, ಎಲ್ಲ ಥರದ ಸೀರೆಗಳನ್ನು ಸೇಲ್ ಮಾಡ್ತೀವಿ. ನೋಡೋಣ, ಇದ್ರೊಳಗೆ ಯಾವುದಾದ್ರು ಒಂದು ನಾನು <laughs> ಉಟ್ಕೋಬೇಕಂತ ಅನ್ಕೊಂಡೇನಿ. ಮಸ್ತ್ ಅದ, ಕಲರ್ ಕಾಂಬಿನೇಷನ್ ಅಂತೂ ಸಖತ್ ಅದಾವ್ರಿ. ನಿಮ್ಗೆ ಇದರಲ್ಲಿ ಯಾವ್ದು ಬೇಕು ನೋಡೋದು ಆರಾಮ್ಸೆ ಸ್ಕ್ರೀನ್ಶಾಟ್ ತೆಗೆದ ಕಳಿಸ್ರಿ. 1 ಟು 4 ಡೇಸಲ್ಲಿ ಡೋರ್ ಡೆಲಿವರಿನ ಕೊಡ್ತೇವಿ. ಕೆಲವ್ರಿಗೆ ಹೊಸದಾಗಿ ನೋಡೋರಿಗೆ, ನಾನು 4 ವರ್ಷ ಆತ ಸೀರೆನ ಸೇಲ್ ಮಾಡಾಕತ್ತ. ಮೊದಲು ಇಳಕಲ್ ಸೀರೆ ಅಷ್ಟೇ ಸೇಲ್ ಮಾಡ್ತಿದ್ನಿ, ಈಗ ಒಂದು 1.5 ವರ್ಷ ಆತ ಇದು ಮೈಸೂರು ಸೆಮಿನೂ ಸೇಲ್ ಮಾಡಾಕತ್ತೇನಿ. ನಿಮ್ಗೆ ಇದರಲ್ಲಿ ಯಾವ್ದು ಇಷ್ಟ ಆಕೈತೆ ನೋಡಿ, ಸ್ಕ್ರೀನ್ಶಾಟ್ ತೆಗೆದು ಕಳಿಸ್ರಿ. ಮತ್ತು ನಾವು ಅಮೌಂಟ್ ಹಾಕೋದ್ರಿಂದ ಸೀರೆ ಬರ್ತೈತೇನಿಲ್ಲ ಅನ್ನೋದು ಕನ್ಫ್ಯೂಷನ್ ಇರ್ತೈತಿ. ಆ ಗೊಂದಲನ ಬ್ಯಾಡ್ರಿ, ಯಾಕಂದ್ರೆ ನಾವು ಮೋಸ ಮಾಡಕ್ಕಂತ ಈ ಬಿಸ್ನೆಸ್ಸನ್ನು ಶುರು ಮಾಡ್ಕೊಂಡಿಲ್ಲ. ಈಗ ಒಂದು 2-3 ದಿನ ಅಂತನೂ ಅಲ್ಲ ನಮ್ಮ ಬಿಸ್ನೆಸ್ ಶುರು ಮಾಡಿ, 4 ವರ್ಷ ಆತು ನಾನು ಸೇಲ್ ಮಾಡಕತ್ತ. ರೆಗ್ಯುಲರ್ ಕಸ್ಟಮರ್ಸ್ನು ಅದಾರ, ರಿವ್ಯೂ ಅಂತೂ ಮಸ್ತ್ ಕೊಡ್ತಾರ. ಕ್ವಾಲಿಟಿ ಇಶ್ಯೂ 1% ಬರಂಗಿಲ್ಲ. ಇಳಕಲ್ ಸೀರೆ ಬೇಕಿದ್ರೆ ಇಳಕಲ್ ಸೀರೆ, ಮೈಸೂರು ಸೆಮಿ ಬೇಕಿದ್ರೆ ಮೈಸೂರು ಸೆಮಿ, ಆಗಾಗ ಪಾರ್ಟಿ ವೇರ್ ಸೀರೆ, ಎಲ್ಲ ಥರದ ಸೀರೆಗಳನ್ನು ಸೇಲ್ ಮಾಡ್ತಿರ್ತೇನೆ ನಾನು. ನೀವು ಒಂದ್ಸಲ ನನ್ನ ನಂಬರ್ನ ಸೇವ್ ಮಾಡ್ಕೊಂಡ್ರೆ ಅಂದ್ರೆ ನಿಮ್ಗೆ ಡೈಲಿ ಅಪ್ಡೇಟ್ ಸಿಗ್ತೈತಿ. ಮತ್ತು ಗ್ರೂಪಲ್ಲಿ ಜಾಯಿನ್ ಆದ್ರೆ ಅಂದ್ರೆ ನಿಮಗೂ ಅಲ್ಲಿ ಅಪ್ಡೇಟ್ ಸಿಗ್ತೈತಿ. ಹೇಳ್ರಿ.
ಬರ್ರಿ, ಮತ್ತೆ ಯಾಕೆ ತಡ ಮಾಡ್ತೀರಿ? ಮ್ಯಾಲ ಮ್ಯಾಲ ಹಬ್ಬಗಳು ಬಂದಾವು, ಬರ್ರಿ, ಬಡ ಬಡ ತಗೋರಿ ಸೀರಿ.
ಸೀರೆ ತಗೋರಿ, ಹಬ್ಬ ಮಾಡ್ರಿ ಜೋರಾಗಿ. ಏನ್ ಮಸ್ತ್ ಅದಾವಲ್ಲ. ನನಗೆ ಪರ್ಸ್ನಲಿ ಅಂತೂ ನಂಗೆ ಕಲರ್ ಕಾಂಬಿನೇಷನ್ ಅಂತೂ ಇಷ್ಟ ಆಗಿ ಅದು ರೀ. ಹಂಗ ನಿಮ್ಗೂ ಎಲ್ಲರಿಗೂ ಇಷ್ಟ ಆಗ್ಯಾವಂತ ಅನ್ಕೋತೇನೆ ನಾನು.
ಓಕೆ, ಬಾಯ್.
ಮತ್ತೆ ಎಕ್ಸ್ಟ್ರಾ ವಿಡಿಯೋ ಫೋಟೋ ತಿ ಕೇಳಕ್ ಹೋಗ್ಬೇಡ್ರಿ, ಯಾಕಂದ್ರೆ ಇಲ್ಲಿ ಏನ್ ಅದಾವಲ್ಲ ಇಷ್ಟು ಕಲರ್ಸ್ ಅವೈಲೇಬಲ್ ಇರ್ತಾವ. ನಾವು ಮತ್ತೆ ನೆಕ್ಸ್ಟ್ ಸೀರೆ ಕಲೆಕ್ಷನ್ದ ಹೊಸ ಸೀರೆ ಕಲೆಕ್ಷನ್ ಜೊತೆಗೆ ನಿಮ್ಮ ಮುಂದೆ ಸಿಗ್ತೀವಿ. Thank you all.
Gauri.
ಮೇಯಾಕತ್ತೈತಿ ಅದೇನು?
ಪಂಪ್ ಹೆಸರದ ನೋಡಿದ್ರೆ.
ಹಾಲಿ ಬರ್ತಾರಲ್ಲ, ಫೋನ್ ಹಚ್ಚಿ ಬಂದಿಲ್ಲ ಅವ್ರು ಇನ್ನೂ.
ಈಗ ಹೋದಳ ಗೊತ್ತು.
ಅವು ನಮ್ಮ ಅಲ್ಲನ?
ಯಾವ?
ಈಚೆಗಡೆ ತಗೊಳ್ಳವ ಅಲ್ಲ ನಾನು.
ಹಾಂ, ತಗೊಳ್ಳೋ.
ಕೊಡು ಮತ್ತು. ಪಂಪ್ ಇಲ್ಲ ಐತಿ, ಬಾಕ್ಸ್ ಅದು.
ಹೊಸ ಪಂಪ್ ತಂದ್ರೆ ಗೊಬ್ಬರ ಹೋಗ್ತದೆ.
ಆ ಪಂಪ್ ಬೇರೆನಾ? ಹೋಯ್. ನಾವಿಲ್ಲಿ ಡ್ರೈ ಗೋಬಿ ಮಾಡ್ಕೊಂಡು ಡ್ರೈ ಗೋಬಿ ತಿಂದು ನಮ್ಮ ಮನೆಯವ್ರಿಗೆ ಅವನಷ್ಟು ಬಿಟ್ಟೆ.
ಯಾಕೆಲ್ಲ?
ಕೆಲ್ಲದ.
ಹಾಂ, ಹೋಗ್ಯಾಳ, ದೊಡ್ಡ ಹೋಗ್ಯಾಳ.
ತೆಂಗಿನ ಗಿಡ, ಮಾವಿನ ಗಿಡ. ಯಾರನ್ನ ಎಲ್ಲಿ ಕಳಿಸ್ಬೇಕಂತ ಮಾಡ್ಯಾನ?
ಹಾಂ, ಹಿಂಗರಿ.
ಇಂಥ ತಗೋತೀನ.
ಹಾ, ಪಟ ನಾ ತೋರಿಸ್ತೀನಿ. ಪಟಾ ಪಟ ರೊಕ್ಕ ಕೊಡ್ಬೇಕು, ಪಟಾ ಪಟ ತಗೊಂಡ್ ಹೋಗ್ಬೇಕು ಎಲ್ರಿಗೂ.
ನಾವ್ ರೊಕ್ಕ ಕೊಡಂಗಿಲ್ರಿ.
ರೊಕ್ಕ ಕೊಡ್ಲಿಕ್ಕಂದ್ರ ಸೀರೆ ಹಂಗ ಬರ್ಬೇಕೇನ್ರಿ?
ಕಾಟನ್ ಸೀರೆ ಚಂದ.
ಚಂದ ಆಗುದಿಲ್ಲ ನೀವು.
ಚಂದ ಆಗೋದಿಲ್ಲ, ಚಂದ ಅದಾವಂದ್ರೆ ಲೇಕೆ ತೋಳಕ್ಕೆ ಮನಸ್ಸು ಕಳಿಸ್ತಿರ್ಲಿ.
ಚಂದದ ಅಂದ್ಲ, ಚಂದ ಆಗುದಿಲ್ಲ ಅಂದಂಗ ಕೇಳಿಸ್ ನನಗ.
ಹಾಂ.
ಏನು ಅವ್ರು ಜೋರ್ ಮಾತಾಡಂಗಿಲ್ಲ ಅಲ್ಲಿ. ಅಲ್ಲಿ ಮನ್ಯಾಗ ಕಚ್ಚಿ ಚೀರ್ದಂಗ್ ಚೀರ್ತಾರ ನೀವು.
ಖರ್ಚು ಮಾಡ್ತಿ ಹಂಗ.
ಏ, ನಿನ್ನ ನಿನ್ನ ಮಾತಾಡ್ತಾಳ.
ಇಲ್ಲ, ಅಷ್ಟ ಇಲ್ಲಿ ಬಂದಾಗ ಸಮಾಧಾನ ಸಮ ಸಮ ಸಮಾಧಾನ ಅದಾರ ಅನ್ನೋರ್ಗತೆ ಮಾತಾಡ್ತಾನ.
ಬಿಚ್ ನೋಡ, ಬಿಚ್ ತೋರ್ಸಕ್ಕಿಗೆ. ಸೀರೆ ತಗೊಳಕ್ ಬಂದಾಳಕ್ಕೆ, ತೋರ್ಸು. ನೀನ ಮತ್ ನೀನು ಇಲ್ಲಿದ್ದಾಗ ಹೆಂಗೆ ಸೈಲೆಂಟ್ ಇರ್ತಿ, ಅಲ್ಲಿದ್ದಾಗ?
ನಾ ಇಲ್ವಾ? ಅಲ್ಲಿ ಇಲ್ಲಿ ಹೆಂಗೆ ಇರ್ತಾನೆ ಅಲ್ಲಿ ಹಂಗೆ ಇರ್ತಾನೆ. ಇದಕ್ಕೆ ಡಬಲ್ ಬಾಯ್ ಮಾಡ್ತಾನೆ ಅಲ್ಲಿ.
ಹಾಂ, ಮತ್ತು ಅದನ್ನ ಬಿಚ್ಚಿ ತೋರ್ಸಕ್ಕೆ ಸರಗತಿ ಹಂಗೈತಿ ಪೂರ್ತಿ.
ಸರಿ.
ಅದನ್ನ ಹಾಸು, ಎಲ್ಲೈತಿ?
ನಾನ ಇಲ್ಲಿಟ್ಟಿನಿ.
ಪೂರ್ತಿ ಬಿಚ್ಚ, ಹೊಲಸಕೈತಿ. ಮತ್ತೆ ಏನು ಮಾಡಕತ್ತಿದ್ದಿ?
ಆರಾಮ್ ಬಿಟ್ಟು.
ಹೌದನ? ಎಲ್ಲಿ ಹೋದ್ ನಿಮ್ಮ ದಡಾಪ್ತಿ?
ಆಕ್ಳ ಬಿಟ್ಟಾನ. ನಾ ಬಿಡ್ತೀನಿ.
ಅವ ಇಕ್ಕಟ್ ಹಾಕಿ ಇಡು ಅಂತ ಯಾಕೆ ಯಾವ ಬೇಕಂದ್ರ ಅದನ್ನೊಂದು ತೋರಿಸಲ್ಲ ಬಿಚ್ಚಿ.
ಹಿಂಗಂದಿ ಪೂರ್ವ ಬಿಟ್ಬೇಕಲ್ಲ.
ಹ್ಞೂ, ಸರಿಗತ್ತೆ ತೋರ್ಸಕ್ಕೆ.
ಶರಣ ಚಿತ್ರ ತೋರ್ಸೀನಿ ಇದ್ರಂದ.
ಹಿಡ್ಕೋಬೇಕಲ್ಲ ಆಚ ಕಡೆ ಒಬ್ರು ಮಡ್ಚಾಕ್ ಇಕ್ಕಟ್ಟ.
ಇಲ್ಲ, ಮಡ್ಚುನು. ಹ್ಞೂ, ಅದು ಸೆರಗು.
ಇದ ಶರಗ್, ಗಿಲಿ ಶರಗ್. ಏ ಹಚ್.
ಇರ್ಲ.
ಅದನ್ ಬಿಟ್ಟತಿ.
ಇರ್ಲ ಹಚ್ಚೆ, ನಡೆ ಹೊರಗೆ ನಡೆ.
ಹುಚ್ಚ. ಹಾ, ಹಿಂಗೈತಿ. ಇದು ಜಂಪರ್.
ಇದು ಜಂಪರ್.
ಹಿಂಗೈತ್ ನೋಡುವ ಇದು ಮಮ್ಮಿ.
ಹ್ಞೂ, ತಗೊಳಕ್ ಬಂದಾಗ ತೋರಿಸ್ಬೇಕು ಮಮ್ಮಿಗೆ. ಅಲ್ಲ, ಮಮ್ಮಿ ನೋಡ್ಯಾಳ.
ತಗೋಕ್ ಬಂದಾರ, ಹೆಸರೇ ಗೊತ್ತಿಲ್ಲ ನನಗೆ.
ಕಾಟನ್ ಸೀರೆಗೆ ಒಂದೊಂದು ಎಷ್ಟು ಕಾಣ.
ಓಕೆ, ಏನ?
ಒಂದ್ 10 ಮಂದಿ ಕೊಡಿಸ್ತಾಳೆ.
ಎಲ್ಲಿ ಕೊಡಿಸ್ಲಿ ಯಾ 10 ಮಂದಿಗೆ?
ಇಲ್ಲ, ಯಾಕೆ?